ಯಾರೇ ಆಗಲಿ, ಒಬ್ಬ ಬಡವನೇ ಆದರೂ ಕೂಡ ಜೀವನದಲ್ಲಿ ಒಂದು ಪುಟ್ಟ ಮನೆಯನ್ನಾದರೂ ಖರೀದಿ ಮಾಡಬೇಕು ಅಥವಾ ಕಟ್ಟಬೇಕು ಎಂದು ಸುಂದರವಾದ ಕನಸನ್ನು ಕಾಣುತ್ತಾರೆ. ಆದರೆ ಅವರಿಗೆ ಆ ಕನಸು ನನಸಾಗುವುದು ತುಂಬ ದೂರ ಇರುತ್ತದೆ. ಅಂಥವರು ನಾವು ತಿಳಿಸುವ ಹಾಗೆ ಭೂವರಹ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಈ ಪುಟ್ಟ ಕೆಲಸವನ್ನು ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಅಂದುಕೊಳ್ಳುವ ಯಾವುದೇ ಕನಸಾದರೂ ಸರಿಯೇ ಅದು ನನಸಾಗುತ್ತದೆ. ಒಂದು ಮನೆ ಖರೀದಿಸುವುದು ಆಗಿರಬಹುದು, ಭೂಮಿಗೆ ಸಂಬಂಧಿಸಿದ ಯಾವುದೇ ವಿವಾದವಾಗಿರಬಹುದು, ಅಥವಾ ನೀವು ಒಂದು ಮನೆ ಕಟ್ಟುವ ಕನಸನ್ನು ಕಾಣುತ್ತಿದ್ದರೆ ಅದು ಕೂಡ ನೆರವೇರುತ್ತದೆ. ಈಗ ಭೂವರಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಯಾವ ನಿಯಮಗಳನ್ನು ಪಾಲಿಸಬೇಕು ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಎಲ್ಲರಿಗೂ ತಿಳಿದಿರುವ ಹಾಗೆ ಮನೆಯನ್ನು ಕಟ್ಟುವುದು ತುಂಬ ಸುಲಭದ ಮಾತಲ್ಲ. ಅದಕ್ಕಾಗಿ ಅನೇಕ ಕಷ್ಟಗಳನ್ನು ಪಡಬೇಕಾಗುತ್ತದೆ. ಸ್ವಂತ ಮನೆ ಅನ್ನುವುದು ಪ್ರತಿಯೊಬ್ಬರ ಕನಸಾಗಿರುತ್ತದೆ. ಒಬ್ಬೊಬ್ಬರು ಸೈಟನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿರ್ತಾರೆ, ಅದು ಸಹ ಅವರಿಗೆ ಆಗುತ್ತಿರುವುದಿಲ್ಲ. ಅದಕ್ಕಾಗಿ ನೀವು ಭೂವರಹ ಸ್ವಾಮಿ ದೇವಸ್ಥಾನಕ್ಕೆ ಬಂದು
ಇಟ್ಟಿಗೆ ವಿಶೇಷ ಏನು ಅಂದರೆ, ಇಲ್ಲಿ ಮೂರು ನದಿ ಕೂಡಿರೋದ್ರಿಂದ ಇಲ್ಲಿಂದ ಮಣ್ಣು ಇಟ್ಟಿಗೆ ಪೂಜೆ ಮಾಡಿಸ್ಕೊಂಡು ತಗೊಂಡೋದ್ರೆ ಅಪ್ಪ, ಮನೆ ಕಟ್ಟೋರು ಇಟ್ಟಿಗೆ ಪೂಜೆ ಮಾಡಿಸ್ಕೊಂಡು ತಗೊಂಡೋಗ್ತಾರೆ. ಈ ಮಣ್ಣಿನ ಪೂಜೆ ಅಂದರೆ ಒಂದು ಸೈಟ್ ತಗೊಳ್ಳೋಕ್ಕೆ, ಸೈಟ್ ಮಾರಾಟಕ್ಕೆ, ಒಂದು ಜಮೀನು ತಗೊಳ್ಳೋಕ್ಕೆ, ಜಮೀನು ಮಾರಾಟಕ್ಕೆ, ಒಂದು ಮನೆ ಕಟ್ಟೋದಕ್ಕೆ, ಕಟ್ಟಿರೋ ಮನೆ ತಗೊಳ್ಳೋದಕ್ಕೆ, ಒಂದು ಮಕ್ಕಳು ವಿದ್ಯಾಭ್ಯಾಸಕ್ಕೆ, ಸಂತಾನ ಭಾಗ್ಯಕ್ಕೆ, ಮದುವೆಗೆ, ಒಂದು ದುಡ್ಡು ಕಾಸಿನ ವ್ಯವಹಾರಕ್ಕೆ ಅಪ್ಪ, ಒಂದು ಆರೋಗ್ಯ ಸಮಸ್ಯೆಗೆ, ಒಂದು ಕೋರ್ಟ್ ಕಚೇರಿ ಸಮಸ್ಯೆ ಇದ್ದರೆ ನಿಮ್ಮದು ಎನಿ ಒಂದು ಸಮಸ್ಯೆಗೂ ವ್ಯವಹಾರ ಸ್ವಾಮಿ ಬಲಭಾಗ ಮಣ್ಣು ಅಪ್ಪ. ಮೂರಡಿ ಮಣ್ಣು ತಗೊಂಡು ಕವರಲ್ಲಿ ಹಾಕೊಂಡು 11 ಪ್ರದಕ್ಷಿಣೆ ಬಂದು ಪೂಜೆ ಮಾಡಿಸ್ಕೊಂಡು ತಗೊಂಡೋದ್ರೆ ಅದನ್ನ ಮನೆಗೆ ಹೋಗಿ ಪೂಜೆ ಮಾಡಬೇಕು. ವೈಟ್ ಬಟ್ಟೆ ಬರುತ್ತಲ್ಲ, ಅದನ್ನ ವೈಟ್ ಬಟ್ಟೆನ ಹಳದಿ ಬಟ್ಟೆ ಮಾಡಿ 3 ಗಂಟೆ ಹಾಕಿ ದೇವ್ರ ಮನೇಲಿಟ್ಟು ಪೂಜೆ ಮಾಡಬೇಕು ಅಪ್ಪ. ನಿಮ್ದು ಏನು ಅನ್ಕೊಂಡಿದ್ದೀರಾ ಅದು ಒಳ್ಳೇದಾಗೋವರೆಗೂ ದೇವ್ರ ಮನೇಲಿಟ್ಟು ಪೂಜೆ ಮಾಡಬೇಕು. ನಂತರ ತುಳಸಿ ಕಟ್ಟೆಗೆ ಹಾಕ್ಬಿಡ್ಬೇಕು, ಮತ್ತೆ ವಾಪಸ್ಸು ತರಂಗಿಲ್ಲ ಮಣ್ಣಿನ. ಇಟ್ಟಿಗೆ ಮಣ್ಣಿನ ವಿಶೇಷ ನಮ್ಮ ವರಸ್ವಾಮಿ.
ಅಲ್ಲಿರುವಂತಹ 3 ಹಿಡಿ ಮಣ್ಣನ್ನು ತೆಗೆದುಕೊಂಡು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಪುರೋಹಿತರ ಬಳಿ ಕೊಟ್ಟು ಸಂಕಲ್ಪವನ್ನು ಮಾಡಿಸಿಕೊಳ್ಳಬೇಕು. ನಮಗೆ ಒಂದು ಸೈಟು ಕೂಡ ಇಲ್ಲ, ಸೈಟು ಸಿಗುವಂತೆ ಆಗಬೇಕು ಮತ್ತು ಒಂದು ಸುಂದರವಾದ ಮನೆಯನ್ನು ಅಲ್ಲಿ ನಿರ್ಮಾಣ ಮಾಡಿಕೊಳ್ಳಬೇಕು ಅಂತ ಭಕ್ತಿಯಿಂದ ಬೇಡಿಕೊಂಡು ಸಂಕಲ್ಪವನ್ನು ಮಾಡಿ ಪೂಜಾ ಸಾಮಗ್ರಿಯೊಂದಿಗೆ ಮಣ್ಣನ್ನು ನಿಮಗೆ ಹಿಂದಿರುಗಿಸಿಕೊಡುತ್ತಾರೆ. ಅದಾದ ಮೇಲೆ ನೀವು ಆ ಮಣ್ಣನ್ನು ಮನೆಗೆ ತಂದು ಮನೆಯಲ್ಲಿ ಬಿಳಿ ಬಟ್ಟೆಯನ್ನು ಹಳದಿ ಬಟ್ಟೆಯಾಗಿ ಮಾರ್ಪಾಡು ಮಾಡಿಕೊಂಡು ಆ ಮಣ್ಣನ್ನು ಹಳದಿ ಬಟ್ಟೆಯೊಳಗೆ ಹಾಕಿಕೊಂಡು ಪ್ರತಿನಿತ್ಯ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಬರಬೇಕು. ಈ ರೀತಿ ಮಾಡುವುದರಿಂದ ನೀವು ಆ ವರ್ಷ ಕಳೆಯುವುದರೊಳಗಾಗಿಯೇ ಒಂದು ನಿವೇಶನ ಅಂದರೆ ಸೈಟನ್ನು ಖರೀದಿ ಮಾಡುತ್ತೀರಿ. ಖರೀದಿ ಮಾಡಿದ ನಂತರ ಆ ಮಣ್ಣನ್ನು ತುಳಸಿ ಗಿಡದ ಬುಡಕ್ಕೆ ಹಾಕಿ ನೀವು ಮತ್ತೆ ಭೂವರಹ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಇಟ್ಟಿಗೆಯನ್ನು ಅದೇ ರೀತಿಯಲ್ಲಿ ಪೂಜೆ ಮಾಡಿಸಿಕೊಳ್ಳಬೇಕು.
ಈ ರೀತಿ ಮಾಡುವುದರಿಂದ ವರ್ಷದೊಳಗೆ ನಿಮ್ಮ ಸ್ವಂತ ಮನೆಯ ಕನಸು ನನಸಾಗುವ ಸಾಧ್ಯತೆ ಇರುತ್ತದೆ. ಇನ್ನು ಭೂವರಹ ಸ್ವಾಮಿ ದೇವಸ್ಥಾನ ಎಲ್ಲಿದೆ ಅಂತ ನಿಮಗೆ ತಿಳಿಯಬೇಕು ಅನ್ನೋದಾದರೆ, ಸಕ್ಕರೆ ನಾಡು ಮಂಡ್ಯದಿಂದ 64 ಕಿಲೋಮೀಟರ್ ದೂರ ಕ್ರಮಿಸಬೇಕು. ಅಲ್ಲಿ ಕಲ್ಲಳ್ಳಿ ಎಂಬ ಒಂದು ಪುಟ್ಟ ಊರಿನಲ್ಲಿ ಭೂವರಹ ಸ್ವಾಮಿ ನೆಲೆಸಿದ್ದಾರೆ. ಈ ಮಹಾಶಕ್ತಿ ಇರುವಂತಹ ಭೂವರಹ ಸ್ವಾಮಿಯನ್ನು ಭಕ್ತಿಯಿಂದ ಬೇಡಿಕೊಂಡು ನೀವು ಯಾವುದೇ ಸಂಕಲ್ಪವನ್ನು ಮಾಡಿಕೊಂಡರೆ ಆಯಿತು, ಒಂದು ಸೈಟನ್ನು ತೆಗೆದುಕೊಳ್ಳಬಹುದು. ಭೂಮಿಗೆ ಸಂಬಂಧಿಸಿದ ಯಾವುದೇ ವಿವಾಹದ ಇದ್ದರೂ ಪರಿಹಾರವಾಗುತ್ತದೆ. ಹೊಲ, ಗದ್ದೆ, ಜಮೀನು ಹೀಗೆ ಅನೇಕ ವಿವಾದಗಳಿಗೂ ಸಹ ಇದು ನಾಂದಿಯಾಗುತ್ತದೆ. ಭೂವರಹ ಸ್ವಾಮಿ ದೇವಸ್ಥಾನದಲ್ಲಿ ಅಂತಹ ಮಹಾಶಕ್ತಿಯಾದ ವರಹಸ್ವಾಮಿ ನೆಲೆಸಿದ್ದಾರೆ. ನೀವು ಏನೇ ಬೇಡಿಕೊಂಡರೂ ಸಹ ದೈವ ಬಲ ಅನ್ನುವುದು ಹಾಗೇ ಆಗುತ್ತದೆ. ನಿಮ್ಮ ಕನಸು ನನಸಾಗುವ ಸಾಧ್ಯತೆ ಇರುತ್ತದೆ. ಹಾಗೂ ಜೀವನದ ಇನ್ನಿತರ ಯಾವುದೇ ಸಮಸ್ಯೆಗಳಿದ್ದರೂ ನೀವು ಅದೃಷ್ಟ ಲಕ್ಷ್ಮೀ ಕಟಾಕ್ಷ ಯಂತ್ರವನ್ನು ಪಂಡಿತರು, ಪ್ರಧಾನ ತಾಂತ್ರಿಕರು, ದೈವಜ್ಞರು ಆದ ಶ್ರೀ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಕೇಳಿ ಪಡೆದುಕೊಂಡರೆ ಎಂತಹ ಸಮಸ್ಯೆ ಇದ್ದರೂ ಕೂಡ ಅವರು ಅದರಿಂದ ನಿವಾರಣೆ ಮಾಡಿಕೊಡುತ್ತಾರೆ ಉಚಿತವಾಗಿ ಅಂತ ಹೇಳ್ತಾ ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.